ನನಗಪ್ಪ ಮೋಸ ಆಗಿರೋದು ಫೈಟ್ ನನಗೋಸ್ಕರ ಯಾರು ಫೈಟ್ ಮಾಡ್ತಾರೆ ಸೊ ಇಷ್ಟೇಪ್ಪ ನಾನು ಹೇಳೋಕೆ ಇಷ್ಟಪಡೋದು ಬಿಕಾಸ್ ಈ ದ ಮ್ಯಾಟ್ರ ಸಬ್ಜೆಡ್ ಇಸ್ ನಾನು ಅದ್ರ ಬಗ್ಗೆ ಜಾಸ್ತಿ ನಾನು ಕಾಮೆಂಟ್ ಮಾಡೋಕ್ಕಾಗಲ್ಲ ನಮ್ದೊಂದು ಅಗ್ರಿಮೆಂಟ್ ಇತ್ತು ಆ ಅಗ್ರಿಮೆಂಟ್ ಪ್ರಕಾರ ಅವರು ನಡ್ಸ್ಕೊಳ್ಳಿಲ್ಲ ಓಕೆ ಅದನ್ನ ಅವರು ಒಪ್ಕೊಂಡು ಕೂಡ ಇದ್ದಾರೆ ನಿತಿನ್ ಅವರು ನನ್ನ ಜೊತೆ ಡಿ ಎಮ್ ಆಗಲಿ ಅಥವಾ ನನ್ನ ಸ್ಟಾಫ್ ಅವ್ರ ಜೊತೆ ಕೂಡ ಅವರು ಒಪ್ಕೊಂಡಿದ್ದಾರೆ ನಾವು ಯೂಸ್ ಮಾಡಲ್ಲ ಅಂತ ಫುಟೇಜ್ನ ಆದರೂ ಕೂಡ ನಾನು ನನಗೆ ಐ ವಾಸ್ ಕ್ವೈಟ್ ಶಾಕ್ಡ್ ಹತ್ತು ದಿನ ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆನೇ ಅವರು ಟ್ರೇಲರ್ ರಿಲೀಸ್ ಮಾಡಿದ್ರು ಅದರಲ್ಲಿ ದಿ ಹ್ಯಾಡ್ ಯೂಸ್ ಮೈ ಪೋರ್ಷನ್ ವಿಚ್ ಇಸ್ ಆಬ್ಸುಟ್ಲಿ ರಾಂಗ್ ಆ ಪ್ರಿಲಿಮಿನರಿ ವ್ಯೂನಲ್ಲಿ ಕೋರ್ಟ್ ಅವರೇ ಹೇಳಿದ್ದಾರೆ ದ್ಯಾಟ್ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಆಗಿದೆ ಅಂತ ಅವ್ರು ಒಪ್ಕೊಂಡಿದ್ದಾರೆ ಆ್ಯಂಡ್ ಹಾಗಾಗಿ ಅವರು ಐವತ್ತು ಲಕ್ಷ ಡೆಪಾಸಿಟ್ ಮಾಡೋಕ್ಕೆ ಹೇಳಿದರು ಕೋರ್ಟ್ ಅವರು ಸೊ ಇಟ್ ಹ್ಯಾಸ್ ಬಿನ್ ಡನ್ ಈಗ ಏನು ಪ್ರೊಸೀಜರ್ಸ್ ನಡಿಬೇಕು ಅಂದರೆ ಕ್ರಾಸ್ ಎಕ್ಸಾಮಿನೇಷನು ನಾವು ಎವಿಡೆನ್ಸ್ ಕೊಡೋದು ಸಬ್ಮಿಟ್ ಮಾಡೋದು ಅದೆಲ್ಲ ಆಗ್ತಾ ಇದೆ ಐ ಟ್ರೂಲಿ ಹೋಪ್ ದ್ಯಾಟ್ ಯು ನೋ ದ್ಯಾಟ್ ನನಗೆ ಜಸ್ಟಿಸ್ ಸಿಗುತ್ತೆ ಅಂಡ್ ಈ ತರ ಯಾರ್ಗೂ ಆಗಬಾರದು ಅಂತ ಐ जस्ट ನಾನು ಅಕಸ್ಮತ್ as a star that i am ನಾನು ಹೊಸಬ್ರು ಪ್ರಾಜೆಕ್ಟ್ ಯಾರ್ ಮಾಡ್ತಾರೆ ಹೇಳಿ ನೀವೇ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ ನಾನು ಫ್ರೀ ಆಫ್ ಕಾಸ್ಟ್ ಅವ್ರ ಸಿನಿಮಾ ಮಾಡಿದ್ದೀನಿ ಆ್ಯಂಡ್ ಐ ಹ್ಯಾವ್ ನಾಟ್ ಆಸ್ ಫಾರ್ ಎನಿ ಮನಿ ಇನ್ಫ್ಯಾಕ್ಟ್ ನಾನು ಅವ್ರಿಗೆ ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ಸೆಟ್ಟಲ್ಲಿ ಅವ್ರು ಕೂಡ ನಾನು ಚೆನ್ನಾಗಿ ನೋಡಿಕೊಂಡ್ರು ಬಟ್ ಅವ್ರು ಹೇಳಿದ್ದೇ ಬೇರೆ ಅವ್ರು ಮಾಡಿದ್ದೇ ಬೇರೆ ಆ್ಯಂಡ್ ದ್ಯಾಟ್ ಈಸ್ ವೆರಿ ಡಿಸಪಾಯಿಂಟಿಂಗ್ ಒಂದು ಅಗ್ರಿಮೆಂಟ್ ಇದ್ದ ಮೇಲೆ ನೀವು ಅದನ್ನ ನೀವು ಕಮಿಟ್ ಮಾಡ್ಕೋಬೇಕು ಅದೇ ಬೇರೆ ಹೀರೋರಿಗೆ ಯಾರಾದರೂ ಮಾಡ್ತಾ ಇದ್ರಾ ನೀವೇ ಯೋಚನೆ ಮಾಡಿ ಅದು ತಪ್ಪಲ್ವಾ ಇಟ್ಸ್ ನಾಟ್ ಓಕೆ ಆ್ಯಂಡ್ ಅಲ್ಲಿ ಅಗ್ರಿಮೆಂಟಲ್ಲಿ ಬರೆದಿದೆ ಕೂಡ ಕ್ಯಾಮ್ಯೂ ಅಂತ ಹಾಕಬೇಕಂತ ನೀವೆಲ್ಲರೂ ಸಿನಿಮಾ ನೋಡಿರ್ತೀರೋ ಇಲ್ವೋ ನಂಗೆ ಗೊತ್ತಿಲ್ಲ ಅದ್ರಲ್ಲಿ ಕ್ಯಾಮು ಅಂತ ಹಾಕಿದಾರಾ ಹಾಕಿಲ್ಲ ಎಲ್ಲ ಕಡೆ ನಂದೇ ಪೋಸ್ಟರ್ ಹಾಕಿದ್ರು ಲೈಕ್ ಆ್ಯಸ್ ಐ ಆಮ್ ದ ಹೀರೋನ್ ಇನ್ ದ ಫಿಲ್ಮ್ ಅದು ತಪ್ಪಲ್ವಾ ನಾನು ಬೇರೆ ಸಿನಿಮಾ ಮಾಡಬೇಕಾದ್ರೆ ದ್ಯಾಟ್ ಪ್ರೊಡ್ಯೂಸರ್ ದ್ಯಾಟ್ ಫಿಲ್ಮ್ ಇಸ್ ಗೊಯ್ನ್ ಟು ಬಿ ಮೈ ಕಮ್ ಬ್ಯಾಕ್ ದಿಸ್ ಇಸ್ ನಾಟ್ ಗೊಯಿನ್ ಟು ಬಿ ಮೈ ಕಮ್ ಬ್ಯಾಕ್ ಸೊ ನನಗೆ ಆ್ಯಕ್ಚುಲಿ ತೀರಾ ಮೋಸ ಆಗಿದೆ ಬಟ್ ನಾನು ಆ ಟೈಮಲ್ಲಿ ನಾನೇನು ಹೇಳೋಕ್ ಬರಲಿಲ್ಲ ಸೊ ಹಾಗಾಗಿ ಎಲ್ಲರೂ ಅಂದ್ಕೊಂಡ್ರು ದ್ಯಾಟ್ ಓ ಅವರೇ ಇದು ಮಾಡಿದ್ರು ಅಂತ ನನ್ನ ಬಗ್ಗೆ ಆದಷ್ಟು దే మేడ్ అలాట్ ఆఫ్ మీమ్స్ అండ్ ప్రెస్ కాన్ఫరెన్స్ కూడా హార్డ్ కూడా అండ్ ఐ దట్ జస్ట్ షోస్ దట్ మేల్ షావెనిజ్ దట్ ఎగ్జిస్ట్ ఇన్ ది ఇండస్ట్రీ ఐ థింక్ దట్ ఈస్ అబ్చులిట్లీ రాంగ్ అదికొస్ నన్ను సుమ్ కూతుకు ఐ విల్ ఫైట్ టిల్ మై లాస్ట్ బ్రెత్ ఐ విల్ ఫైట్